ಹಾಯ್, ಎಲ್ಲರಿಗೂ ನಮಸ್ಕಾರ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕಷ್ಟ ಅಂತ ಬಂದಮೇಲೆ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತಲ್ಲ. ದಯವಿಟ್ಟು ಯಾರು ಬೇಜಾರಾಗಬೇಡಿ ಪ್ಲೀಸ್. ನನ್ನ ವೀಡಿಯೋಸ್ ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಿಲ್ಲ, ಯಾಕಂತ ನನಗೆ ಗೊತ್ತಿಲ್ಲ. ಇವಾಗ ಕಲಾವತಿ ಆತ್ಮದ ಬಗ್ಗೆನೇ ಹೇಳ್ತಿದ್ದೀನಿ ನಾನು. ಕಲಾವತಿ ಆತ್ಮಕ್ಕೆ ಇವಾಗ ಕಷ್ಟ ಬಂದಿರ್ಬೋದು, ಬಟ್ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ದಯವಿಟ್ಟು ನೀವೆಲ್ಲ ವಿಡಿಯೋ ನೋಡಿ, ಗೊತ್ತಾಗುತ್ತೆ ಮುಂದಿನ ವಿಡಿಯೋದಲ್ಲೆಲ್ಲನೂ. ದಯವಿಟ್ಟು ಯಾರು ಬೇಜಾರಾಗಬೇಡಿ ಪ್ಲೀಸ್. ನೋಡಿ, ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಕಂಟೆಂಟು ಸುಮ್ಮನೆ ಸುಮ್ಮನೆ ಶುರು ಮಾಡೋಕ್ಕಾಗಲ್ಲ, ಅದಕ್ಕೊಂದು ಪರಿಹಾರ ಇದ್ದೇ ಕಂಟೆಂಟ್ ಶುರು ಮಾಡೋದು. ಏನು ತೊಂದರೆ ಆಗಲ್ಲ ಅವ್ರಿಗೆ. ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಓಂ ಭದ್ರಕಾಳಿಯೇ ನಮಃ, ಓಂ ಕಾಳಿಕಾದೇವಿಯೇ ನಮಃ, ಓಂ ಓಂ ಮಹಾಚಂಡಿ ಮಹಾತಾಯಿ ಮಹಾಯೋಗಿ, ಓಂ ಓಂ ಪಟ್ಟು ಸ್ವಹ. ಅಮ್ಮ ತಾಯಿ ಕಾಳಿಕಾದೇವಿ, ಆ ಆತ್ಮ ಎಲ್ಲೇ ಇದ್ರು ಕರ್ಸಮ್ಮ ಇಲ್ಲಿಗೆ. ಮಹಾತಾಯಿ ನಮ್ಮಮ್ಮ ಕಾಪಾಡಮ್ಮ. ಓಂ ಚಾಮುಂಡೇಶ್ವರಿ ಅಮ್ಮ, ಓಂ ಕಾಳಿಕಾದೇವಿ ಅಮ್ಮ, ಓಂ ರುಂಡಮಾಲಿನಿಯೇ ಅಮ್ಮ, ಓಂ ಪಟ್ಟು ಸ್ವಹ. ಮಹಾತಾಯಿ ಕಾಳಿಕಾದೇವಿ ಆವಾಯಮಿ ಆವಾಯಮೈ. ಮಹಾಕಾಳಿ ಮಹಾತಾಯಿ ಆತ್ಮ ಎಲ್ಲ ಇದ್ರು ಇಲ್ಲಿ ಕರ್ಕೊಂಡು ಬಮ್ಮ. ಮಹಾತಾಯಿ ಮಹಾಕಾಳಿ, ಓಂ ಪಟ್ಟು ಸ್ವಹ.
ಸ್ವಾಮಿ, ಆತ್ಮ ಯಾರ್ದು ಅಂತ ಗೊತ್ತಾದೈತಲ್ಲ ಸ್ವಾಮಿ?
ಹಾಂ ಹಾಂ, ನನ್ನ ತಾಯಿ ಹೋಗಿದ್ದಾಳೆ. ಎಲ್ಲೇ ಇದ್ರು, ಅದು ಯಾವ ಮೂಲೆಯಲ್ಲಿ ಇದ್ರು, ಎಂಥ ಜಾಗದಲ್ಲೇ ಇದ್ರು ಕರ್ಕೊಂಬರ್ತಾರೆ. ಮಾತಾಡ್ಸೋಣ ಮಾತಾಡ್ಸೋಣ, ಯಾರು ಅಂತ ತಿಳ್ಕೊಳ್ಳೋಣ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ಸ್ವಾಮಿ.
ಮಾಡೋಣ ಮಾಡೋಣ, ಕರ್ಕೊಂಬರ್ಲಿ ಫಸ್ಟು, ಮಾಡೋಣ.
ಏನು ನೋಡ್ತಾ ಇರೋದು? ಏನು ನೋಡ್ತಾ ಇರೋದು? ಮಾಡೋ ಕೆಲಸ ಬಿಟ್ಬಿಟ್ಟು ನಿನ್ನ ಹತ್ರ ಕುತ್ಕೊಂಡಿರ್ಬೇಕು ನಾನು. ನಂಗೇನು ಕೆಲಸ ಇಲ್ಲೇನಾ? ಹ್ಞೂ, ಅಣ್ಣನೇ. ಓಹೋ, ಆವಾಗೂ ಅದೇ ಕೆಲಸ ಕೊಡ್ತಾ ಇದ್ದು, ಇವಾಗೂ ಇದೇ ಕೆಲಸ ಕೊಡ್ತಾ ಇದೆಯಾ ನಂಕ? ಅಣ್ಣ ಅಂತೆ ಅಣ್ಣ, ಬಾಯ್ ಮುಚ್ಕೊಂಡಿರ್ಬೇಕು. ಅಯ್ಯೋ, ಕಲ್ದಿರಿರೋ ಮಾರಯ್ಯ, ಕಲ್ದಿರಿರೋ. ಅಯ್ಯೋಯಪ್ಪ, ಇವನೇನು ನನ್ನ ಮಾನ ಮರ್ಯಾದೆ ತೆಗಿಯಂಗವನೇ. ಅಣ್ಣ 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 ಅಂದು ಅಂದು. ಅಯ್ಯಯ್ಯ, ಹ್ಞೂ, ನಾನು ನಿಮ್ಮ ಅಣ್ಣೆ. ಕಲ್ದಿರೋ ಹೆಂಗ್ರಮ್ಮ, ಯಾಕೋ ಈ ನಾನು ಪ್ರಾಣ ತಿಂತೀಯಾ? ಅಯ್ಯಯ್ಯ.
ಬಾಬಾ.
ವಾ ಕಲಮ್ಮ, ಎಲ್ಲೋಗ್ಬಿಟ್ಟಿದ್ದಮ್ಮ? ನೆನ್ನೆಯಿಂದ ಕಾಣಿಸೇ ಇಲ್ಲ.
ಇಲ್ಲ ಇದ್ನಿ ಬಾಬಾ. ಬಾಬಾ, ನಾನು ಓದ್ತೀನಿ ಬಾಬಾ.
ಇರಮ್ಮ, ಹೋಗಿ ಅಂತ ಹೊಸಬಟ್ಟಿಗೆ ಇರ್ತೀರಿ.
ಟೈಮ್ ಆಯ್ತು ಬಾಬಾ, ನಾನು ಓದ್ತೀನಿ. ಏಯ್, ಏನ ಹಾಂ ಬಾಯ್ ಮುಚ್ಕೊಂಡು ಬಿದ್ದಿರಲ್ಲಿ. ಯಾಕೆ ಇವಾಗ ನಿಕ್ಕ ನಾನು ಸುದ್ದಿ? ಯಾಕೆ ಹೇಳ ನಾನು ಸುದ್ದಿ ನಿಕ್ಕ? ನೋಡ್ ಬಾಬಾ ಹೆಂಗಂತಾನೆ.
ಓ, ನಿಮ್ಮಿಬ್ಬರದ್ದು ಇದ್ದಿದ್ದೆ ರಾಮಾಯಣ ಮಹಾಭಾರತ. ಇನ್ನೇನಮ್ಮ ಕಲಮ್ಮ, ಓಡ್ ಬತ್ತೀಯನಮ್ಮ? ಹಾಂ.
ಬಾಬಾ, ಸರಸ್ವತಿಕ ಮದುವೆ ಮಾಡು ಬಾಬಾ. ನಾನು ಸರಸ್ವತಿ ಹೊಟ್ಟೆಗೆ ಹುಟ್ಬಿಟ್ಟು ಬರ್ತೀನಿ. ನೋಡ್ ಬಾಬಾ, ಬೇಡ ಬೇಡ ಅಂತ ಇರೋದ್ವಾ?
ಐ, ಬಾಯ್ ಮುಚ್ಕೊಂಡು ಕೂತ್ಕೊಳ. ಓಹೋ.
ಓಹೋ ಪಾಪ, ನನ್ನನ್ನು ಬಿಟ್ಬಿಟ್ಟು ಏನು ಸುರಸುಂದ್ರಂಗಿನ ಮದುವೆ ಆಗ್ಬೇಕಂತಿದ್ಯೇನೋ ನೀನು? ಆ ತಿರ್ಗಾ ನನ್ನನ್ನೇ ಮದುವೆ ಆಗ್ಬೇಕು. ಜನ್ಮ ಜನ್ಮಕ್ಕೂ ನೀನೇ ನನ್ನ ಗಂಡಾಗ್ಬೇಕು, ನಾನೇ ನೀನು ಹೆಂಡ್ರಾಗ್ಬೇಕು.
ಓಹೋ, ನೀನು ಬೇಡ ಅಂದ್ಬಿಟ್ರೆ ಆಗ್ಬಿಡ್ತದೇನಾ? ಹಾಂ, ಬೇಡ ಅಂದ್ಬಿಟ್ರೆ ಆಗ್ಬಿಡ್ತದಾ? ಬೋಲ್ ನನ್ನ ಮಗನು ವಯಸ್ಸಿಗೆ ಮೀರಿದ ಮಾತ್ರ ಮಾತಾಡ್ತಾನೆ ಇವನು. ಹಾಂ,
ಕೊಡ್ತೀನಿ ಹೋಗಿ ಯಾಟ್ರಿ ನಿಂಕ ಹೆಂಗಿರ್ಬೇಕು ಬಿಡ್ತಾ ಇದ್ರೆ.
ಸರಸ್ವತಮ್ಮನ ಮದುವೆ ಆಗೋಕ್ಕೆ ಒಪ್ತಾ ಇಲ್ಲಮ್ಮ, ನಾನೇನಮ್ಮ ಮಾಡಲಿ? ಹಾಂ, ಅದೇ ಗೌಂಡು ಮಗು ಅವನಲ್ಲ, ಆ ಹುಡುಗನ ಬಾಯ್ ಬಿಟ್ಟೆ ಕೇಳಿದ್ನಮ್ಮ ಸರಸ್ವತಮ್ಮನ ಮದುವೆ ಆಗ್ತೀನಿ ನಾನು ಅಂತ. ಆ ಮಗು ಒಪ್ಬೇಕಲ್ಲಮ್ಮ.
ಹೌದಾ, ಗೌಂಡು ಮಗನ?
ಹ್ಞೂ, ಆ ಗೌಂಡು ಮಗನಮ್ಮ.
ಕಾಮಾಕ್ಷಮ್ಮನ ಒಳ್ಳೆಯವಳಲ್ಲ ಮಾವ? ಹಾಂ, ಕೊಟ್ಟು ಮಾಡ್ಬೋದಾಗಿತ್ತು. ಆ ಊರಾಗೆ ಇರೋಳು, ಕಣ್ಣೆದ್ರುಗನೆ ಇರೋಳು. ಹ್ಞೂ, ಬೇ ಬೇ ಬಾಯ್ ಮುಚ್ಕೊಂಡು ಕೂತ್ಕ.
ಆ ಮಗುನ ಒಂದ್ಸರಿ ಕೇಳ್ತೀನಿ, ಆ ಹುಡುಗನೂ ಒಂದ್ಸರಿ ಕೇಳ್ತೀನಿ, ಏನು ಹೇಳ್ತಾನೆ ನೋಡೋಣ.
ಹ್ಞೂ ಆಯ್ತು ಬಾವ, ಸರಿ.
ಆವಾಯಾಮಿ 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 ಚಾಮುಂಡೇಶ್ವರಿ ಮಹಾಕಾಳಿ ರುದ್ರಕಾಳಿ ಮಹಾಕಾಳಿ ಆವಾಯಾಮಿ.
ಬಾವ ಬಾವ ಬೆಂಕಿ ನೋಡು ಬಾವ, ಬೆಂಕಿ.
ಎಲ್ಲಮ್ಮ ಬೆಂಕಿ? ಇಲ್ಲೇ.
ಆವಾಯಾಮಿ ಆವಾಯಾಮಿ.
ಬಾವ ಬೆಂಕಿ, ಬಾವ ಬೆಂಕಿ. ಬಾವ ಬಾವ ಯಾರೋ ಅವಾಯಾಮಿ ಅವಾಯಾಮಿ ಅಂತವ್ರೆ, ರುದ್ರಕಾಳಿ ಅಂತವ್ರೆ ಬಾವ.
ಏನು ಹೇಳ್ತಾ ಇದೀಯಮ್ಮ? ಯಾರು?
ಯಾರೋ ನಂಗೂ ತಿಳಿತಾ ಇಲ್ಲ ಬಾವ. ಬಾವ ಯಾರಾದ್ರೂ ಏನಾದ್ರೂ ಮಾಡಿಸ್ತವ್ರಂತ ಭಯ ಆತೈತ್ ಬಾವ. ಹಂಗೇನಾದ್ರೂ ಮಾಡಿಸಿದ್ರೆ ನನ್ನನ್ನ ಬಂಧನ ಮಾಡ್ಬಿಡ್ತಾರೆ ಬಾವ, ನಂಗೆ ದಿಗ್ಲಾತೈತ್ ಬಾವ.
ಆವಾಯಾಮಿ ಆವಾಯಾಮಿ. ಆತ್ಮ ಎಲ್ಲಿದ್ರು ಬಿಡಬೇಡ ಮಹಾತಾಯಿ, ಇಲ್ಲಿ ಕರೆದುಕೊಂಡು ಬಾ ಮಹಾತಾಯಿ ಚಾಮುಂಡೇಶ್ವರಿ ರುದ್ರಕಾಳಿ ಭದ್ರಕಾಳಿ ಕಾಳಿಕಾದೇವಿ.
ಬಾವ ಬಾವ ನನ್ನನ್ನು ಕಾಪಾಡು ಬಾವ. ಯಾರೋ ಮಂತ್ರಗಳು ಹೇಳ್ತವ್ರೆ ಬಾವ, ನನಗೆ ಕೇಳಿಸ್ತೈತ್ ಬಾವ. ಬಾವ ಬಾವ ಯಾರೋ ಮಂತ್ರಗಳು ಹೇಳ್ತವ್ರೆ, ಏನೋ ನನ್ನನ್ನು ಹೇಳ್ಕೊಂಡು ಹೋಗ್ತೈತೆ ಬಾವ. ಬಾವ ನನ್ನನ್ನು ಕಾಪಾಡು ಬಾವ.
ಅಮ್ಮ ನಂಗೆ ಏನು ಕೇಳಿಸ್ತಾ ಇಲ್ಲಮ್ಮ, ಕೇಳಿಸಿದ್ರೆ ನಾನು ಯಾಕಮ್ಮ ನಿನ್ನ ಕಾಪಾಡ್ತಿರ್ತಾ ಇದ್ದೆ? ಹಾಂ,
ಬಾವ ಬಾವ ಮೈ ಕೈಲ ಉರಿತೈತೆ ಬಾವ, ನನ್ನನ್ನು ಕಾಪಾಡು ಬಾವ.
ನಂಗೇನು ತಿಳಿತಾ ಇಲ್ಲಲ್ಲಮ್ಮ ಕಲಮ್ಮ, ನಂಗೇನು ತಿಳಿತಾ ಇಲ್ಲ.
ಬಾವ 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 ಕಾಪಾಡು ಬಾವ.
ಯಾಕಪ್ಪ ಯಾಕ ಏನೈತೆ ಇಲ್ಲಿ ಹಂಗೆ ತೋರಿಸ್ತಾ ಇದೆಯಾ? ಕಲಮ್ಮ ಕಲಮ್ಮ.
ಬಾವ ನನ್ನನ್ನು ಕಾಪಾಡು ಬಾವ. ಬಾವ ನನ್ನನ್ನು ಕಾಪಾಡು ಬಾವ. ಬಾವ ಬಾವ ನನ್ನನ್ನು ಕಾಪಾಡು ಬಾವ.
ಅಮ್ಮ ನನ್ಗೆ ಏನು ಕಾಣಿಸ್ತಾ ಇಲ್ಲಮ್ಮ, ನಾನು ಹೆಂಗಮ್ಮ ಕಾಪಾಡಲಿ? ಅಲ್ಬೇಡ ಸುಮ್ಮನೆರು, ಅಲ್ಬೇಡ ಸುಮ್ಮನೆರು, ಏನೂ ಆಗಲ್ಲ ಸುಮ್ಮನೆರು ಕಲಾವತಿಕ.
ಬಂದ ತಾಯಿ, ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ ತಾಯಿ, ಈ ಭಕ್ತನ ಆಸೆ ನೆರವೇರಿಸ್ತೀಯ ಅಂತ.
ಏಯ್ ಯಾಕೋ ಯಾಕೆ ನಾನು ಇಲ್ಲಿ ಕರ್ಸಿರೋದು? ಯಾರೋ ನೀವೆಲ್ಲ? ನೀನು?
ನಾನೆಲ್ಲ ಕರ್ಸಿರೋದು, ಅಲ್ಲಿ ಕುತ್ಕೊಂಡವ್ರಲ್ಲ ಅವರಿಬ್ರು, ಅವ್ರು ಕರ್ಸಿರೋದು.
ಯಾರವರು? ಅಯ್ಯೋ.
ಸ್ವಾಮಿಗಳ ನೀವಾ? ಲೇ ಗೌಡ, ಲೇ ರಾಜ, ನಿಮ್ಗೆ ಮಾಡಿದ ಮರ್ಯಾದೆ ಸಾಲ್ದೇನೋ? ಏನ್ ಕೊಯ್ಲಿ ಖರ್ಚಿರೋದು ನೀವು?
ನಮ್ಮನ್ನೇ ಆಟ ಆಡಿಸ್ತೀಯ ನೀನು? ಯಾರು ನೀನು? ಹಾಂ, ಯಾರು ನೀನು?
ನಾನು ಯಾರಾದ್ರೂ ಆಗ್ಲಿ ನಿಮ್ಗೆ ಯಾಕೋ? ನಿಮ್ಗೆ ಯಾಕೆ?
ಓಂ ಪಟ್ ಸ್ವಾಹ.
ಏಯ್, ನಂಗೇನು ಮಾಡಬೇಡ, ನಂಗೇನು ಮಾಡಬೇಡ.
ಯಾರು ಅಂತ ಕೇಳ್ತಾ ಇದ್ರಲ್ಲ, ಬಾಯ್ ಬಿಡು. ಯಾರು ನೀನು?
ನಂಗೆ ಗೊತ್ತಿಲ್ಲ ನಾನು ಯಾರಂತ. ನಾನು ಹೇಳಲ್ಲ ಯಾರಿಗೂ.
ಒಳ್ಳೆ ಮಾತಿಗೆ ಬಗ್ಗೋಳಲ್ಲ ಅನ್ಸೈತ್ ನೀನು. ಯಾರಂತ ಹೇಳು.
ಸ್ವಾಮಿ, ಒಳ್ಳೆ ಮಾತಿಗೆ ಬಗ್ಗಲ್ಲ ಅನ್ಸ್ತೈತಿ ಬಿಡು. ನೀವು ಮಾಡೋದೇ ಮಾಡ್ಬೇಕಷ್ಟೇ ಇನ್ನ.
ಓಂ ಚೂಂ ಫಟ್ ಸ್ವಾಹ.
ಬೇಡ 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 ಬೇಡ, ನನ್ನ ಮೈ ಕೈಯೆಲ್ಲ ಉರಿತೈತೆ, ಏನು ಮಾಡಬೇಡ, ನಾನೇನು ಮಾಡಬೇಡ.
ಮತ್ತೆ ಯಾರಂತ ಹೇಳಿ ನೀನು. ಯಾರು ನೀನು?
ಅದು ಅದು ಯಾರೋ ನಂಗೆ ಗೊತ್ತಿಲ್ಲ, ಯಾರೋ ನನಗೆ ಗೊತ್ತಿಲ್ಲ.
ಯಾರೋ ನಿನಗೆ ಗೊತ್ತಿಲ್ಲ ನೀನ್ ಯಾರು ಅಂತ? ಹಾ, ಎಲ್ಲ ನಮ್ಮ ಹತ್ರ ಆಟಗಳಾಡ್ತಾ ಇದೀಯಾ? ಹೇಳು ಯಾರು ಅಂತ.
ಬಿಡ್ಬೇಡ ಸ್ವಾಮಿ, ಬಾಯ್ ಬಿಡ್ಸು. ಎಷ್ಟು ಕೆಲಸ ಕೊಟ್ಟವಳೆ ನಮ್ಗ? ಹಾಂ.
ಸ್ವಾಮಿ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡಬೇಕು, ನಿಮ್ಮಂಥವ್ರು ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡಬೇಕು. ಇವರು ಸರಿ ಇಲ್ಲ ಸ್ವಾಮಿ, ಹೆಣ್ಮಕ್ಳಿಗೆಲ್ಲ ಚಿತ್ರಹಿಂಸೆ ಕೊಡ್ತಾರೆ, ಇವ್ರು ಸರಿ ಇಲ್ಲ.
ಏನ್ ಚಿತ್ರ ಹಿಂಸೆ ಕೊಟ್ರು ಅದನ್ನ ಹೇಳ್ಬೇಕಲ್ಲ ನೀನು.
ಅಯ್ಯೋ ಸ್ವಾಮಿ, ಅವಳ ಮಾತುಗಳೆಲ್ಲ ಕೇಳಬೇಡ್ರಿ. ನಾವು ಯಾವ ಹೆಣ್ಮಕ್ಳಿಗೂ ಹಿಂಸೆ ಕೊಟ್ಟಿಲ್ಲ.
ಇಲ್ಲ ಸ್ವಾಮಿ, ಇವ್ರ ಮಾತು ನಂಬೇಡ ಸ್ವಾಮಿ, ನನ್ನನ್ನೇನು ಮಾಡಬೇಡ ಸ್ವಾಮಿ, ನನ್ನ ಪಾಡಿಗೆ ನಾನು ಹೊರಟೋತೀನಿ, ನನ್ನ ಬಿಟ್ಬಿಡು ಸ್ವಾಮಿ. ಸ್ವಾಮಿ, ನಿನ್ ಕಾಲ್ಗಾದ್ರೂ ಬೀಳ್ತೀನಿ, ಬಿಟ್ಬಿಡು ಸ್ವಾಮಿ.
ಹೋಗೋಳೋತಿಯ, ಯಾರಂತ ಹೇಳ್ಬಿಟ್ಟು ಹೋಗು.
ಏಯ್ ರಾಜಾ, ಗೌಡ, ನಿಮ್ಮಿಬ್ಬರನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ, ಇವತ್ತಿಲ್ಲೇ ಸಾಯಿಸ್ತೀನಿ ನಿಮ್ಮನ್ನ.
ಏಯ್, ನಾನೊಬ್ಬನ ಇಲ್ಲಿದ್ದೀನಿ ಅನ್ನೋದು ಮರ್ತು ಬಿಟ್ಟ ನೀನು? ಹಾ, ಏನ್ ಮಾಡ್ತೀನಿ ನೋಡ್ತಾ ಇರು ನಿಂಗೆ. ಮಹಾಕಾಳಿ, ರುದ್ರಕಾಳಿ, ಭದ್ರಕಾಳಿ, ಕಾಳಿಕಾದೇವಿ, ಓಂ ಭಟ್ ಸ್ವಾಹ.
ಅಮ್ಮ, ಮೈ ಕೈಲ ಉರಿತೈತೆ ಬಾವ, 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 ನನ್ನ ಮೈ ಕೈಲ ಉರಿತೈತೆ ಬಾ ಬಾವ, ನನ್ನನ್ನು ಕಾಪಾಡು ಬಾವ.
ಯಾವ ಭಾವನೆ? ಯಾವ ಭಾವನು? ಯಾರವನು?
ಆ ವಿಷಯ ಎಲ್ಲ ನಿನ್ಗೆ ಹೇಳ್ಬೇಕಾಗಿದ್ದಿಲ್ಲ. ನಮ್ಮ ಬಾವ ನನ್ನನ್ನು ಕಾಪಾಡೇ ಕಾಪಾಡ್ತಾನೆ.
ಸ್ವಾಮಿ, ಎಷ್ಟು ಹೊತ್ತಂತ ಬಾಯ್ ಬಿಡ್ಸ್ರಿ ಸ್ವಾಮಿ. ನಮ್ಗೆ ಎಷ್ಟು ಕೆಲಸ ಕೊಟ್ಟವಳು ಗೊತ್ತಾ ಇವಳು? ಬಾಯ್ ಬಿಡಿಸ್ರಿ ಯಾರಂತ.
ಏಯ್, ಹೇಳ್ತೀಯ ಅಥವಾ ಸುಟ್ಟು ಭಸ್ಮ ಮಾಡ್ಲಾ?
ಸುಟ್ಟು ಭಸ್ಮ ಮಾಡಿದ್ರು ಪರವಾಗಿಲ್ಲ, ನಾನು ಯಾರಂತ ಹೇಳಲ್ಲ.
ಓ, ಹಂಗಾದ್ರೆ ನಿನ್ನ ಬಂಧನ ಮಾಡ್ಲೇಬೇಕು. ಹಾ, ಬಂಧನ ಮಾಡಿ ಹುಣ್ಸೆ ಮರಕ್ ನೇತಾಕಿದ್ರೆ ಅವಾಗ ಬುದ್ಧಿ ಬರ್ತೈತೆ ನಿಂಗೆ ಅಲ್ಲ?
ಹಂಗೆ ಮಾಡಿ ಸ್ವಾಮಿ, ನೇತಾಕು ಹೇಳ್ತೀನಿ. ಹುಣ್ಸೆ ಮರದಲ್ಲೇ ಬಿದ್ದಿರ್ಬೇಕು, ಎಲ್ಲೂ ಹೋಗೋಕ್ಕಾಗ್ದೆ.
ನೋಡು, ಮಾನವಾಗಿ ಹೇಳು ಯಾರು ಅಂತ. ಇಲ್ಲ ಅಂತಂದ್ರೆ ಹುಣ್ಸೆ ಮರಕ್ ನೇತಾಕ್ತೀನಿ ನಿನ್ನ. ಈ ಕಡೆ ಆತ್ಮಕ್ಕೆ ಶಾಂತಿನೂ ಸಿಕ್ಕಲ್ಲ, ಪರ್ದಾಡ್ಬೇಕು ನೀನು ಅಲ್ಲೇ.
ನೀವು ಬಂಧನ ಮಾಡಿದ್ರು ಪರವಾಗಿಲ್ಲ, ನಾನು ಯಾರು ಅಂತ ಹೇಳಲ್ಲ.